ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಫ್ರೆಂಡ್ಸ್? ಪ್ರಸ್ತುತ ಭೂಮಿ ಮೇಲೆ ಕಂಡುಬರುವ ಅತಿ ಚಿಕ್ಕ ಗಾತ್ರದ ಜೀವಿಗಳಂದ್ರೆ ಅದು ಹಮ್ಮಿಂಗ್ ಬರ್ಡ್ ಮತ್ತು ಮ್ಯಾಕ್ಸೋಬೋಲಾಸ್ ಜಾತಿಗೆ ಸೇರಿದ ಕಪ್ಪೆಗಳು. ಆದರೆ ನೀವು ಯಾವತ್ತಾದರೂ ಈ ಜೀವಿಗಳಿಗಿಂತ ಚಿಕ್ಕದಾಗಿರೋ ಆಮೆ, ಕುದುರೆ, ಚಿರತೆ ಮತ್ತು ಮಂಗಗಳ ಬಗ್ಗೆ ಕೇಳಿದ್ದೀರಾ? ಹೌದು ಫ್ರೆಂಡ್ಸ್, ಕೆಲವು ಜೆನೆಟಿಕಲ್ ಪ್ರಾಬ್ಲಮ್ಸಿಂದಾಗಿ ಭೂಮಿ ಮೇಲಿರೋ ಕೆಲವೊಂದು ಜೀವಿಗಳು ನಿರ್ದಿಷ್ಟ ಗಾತ್ರಕ್ಕಿಂತ ತುಂಬಾ ಚಿಕ್ಕ ಗಾತ್ರದಿಂದ ಜನಿಸಿದ್ದಾವೆ. ಸೊ ಇವತ್ತಿನ ಈ ವಿಡಿಯೋದಲ್ಲಿ ವಿಜ್ಞಾನಿಗಳಿಗೂ ಸಹ ಆಶ್ಚರ್ಯ ಹುಟ್ಟಿಸಿದ ಕೆಲವು ಪುಟಾಣಿ ಜೀವಿಗಳ ಬಗ್ಗೆ ತಿಳಿತಾ ಹೋಗೋಣ. ಸೊ ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣಿಸುವ ಬೆಲ್ ಬಟನ್ ಮೇಲೆ ಹಿಟ್ ಮಾಡಬೇಕಾಗಿ ವಿನಂತಿ. Number one, pygmy marmoset. Friends, ಈ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ಮಂಗಗಳು ಪಿಗ್ಮಿ ಮಾರೋಸೈಟ್ ಅನ್ನೋ ಜಾತಿಗೆ ಸೇರಿದ ಅಪರೂಪದ ಮಂಗಗಳು. ಇವು ಎಷ್ಟು ಚಿಕ್ಕ ಗಾತ್ರವನ್ನು ಹೊಂದಿರ್ತಾವಂದ್ರೆ ಈ ಮಂಗಗಳು ನಮ್ಮ ಮನುಷ್ಯರ ಹೆಬ್ಬೆರಳಿನಷ್ಟು ಮಾತ್ರವೇ ಇರ್ತವೆ. ಆದ್ರಿಂದ ಈ ಮಂಗಗಳಿಗೆ ಫಿಂಗರ್ ಮಂಕೀಸ್ ಅಂತ ಕರೆಯೋದು ವಾಡಿಕೆ. ಈ ಮಂಗಗಳು ಬ್ರೆಜಿಲ್, ಕೊಲಂಬಿಯಾ ಮತ್ತು ಮೆಕ್ಸಿಕೋ ದೇಶದ ಕಾಡುಗಳಲ್ಲಿ ಕಂಡುಬರ್ತವೆ. ಇವು ಪ್ರಪಂಚದಲ್ಲಿ ಅತ್ಯಂತ ಚಿಕ್ಕ ಮಂಗಗಳು. ಇವು ಕೇವಲ ಹದಿನಾಲ್ಕರಿಂದ ಹದಿನಾರು ಸೆಂಟಿಮೀಟರ್ ಅಷ್ಟು ಮಾತ್ರವೇ ಬೆಳೀತವೆ. ಅಚ್ಚರಿ ಅಂದ್ರೆ ಅಡಲ್ಟ್ ಏಜ್ಗೆ ಬಂದ ಕೋತಿಗಳು ಕೇವಲ ಇಲಿ ಮರಿಗಳಷ್ಟು ಚಿಕ್ಕ ಗಾತ್ರವನ್ನು ಹೊಂದಿರ್ತವೆ. ಮತ್ತು ನಾರ್ಮಲ್ ಮಂಗಗಳಿಗೆ ಹೋಲಿಸಿದ್ರೆ ಈ ಪಿಗ್ಮಿ ಮಾರೋಸೆಟ್ ಮಂಗಗಳು ತುಂಬಾನೇ ಆಕ್ಟಿವ್ ಆಗಿ ಮತ್ತು ತುಂಬಾ ಚುರುಕಾಗಿ ಇರ್ತವೆ. ಬಹಳಷ್ಟು ಜನ ಈ ಮಂಗಗಳನ್ನು ಮನೆಯಲ್ಲಿ ಸಾಕೋದು ವಾಡಿಕೆ. ಸ್ಪೆಕಲ್ ಪ್ಯಾಡ್ಲೋಪರ್ ಟಾರ್ಟಾಯ್ಸ್. ಫ್ರೆಂಡ್ಸ್, ಈ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ಆಮೆಯನ್ನು ನೋಡ್ತಿದ್ರೆ ಇದು ಯಾವುದೋ ಆಮೆಗೆ ಹುಟ್ಟಿದ ಸಣ್ಣ ಮರಿ ಅಂತ ಅನ್ಸುತ್ತೆ ಅಲ್ವಾ? ಆದ್ರೆ ಇದೊಂದು ಅಡಲ್ಟ್ ಏಜ್ಗೆ ಬಂದಿರೋ ಆಮೆ ಅಂದ್ರೆ ನೀವು ನಂಬಲೇಬೇಕು. ಹೌದು ಫ್ರೆಂಡ್ಸ್, ಅಸಲು ಪ್ಯಾಡ್ಲೋಪರ್ ಅನ್ನೋ ಜಾತಿಗೆ ಸೇರಿದ ಆಮೆಗಳು ಈ ರೀತಿ ಚಿಕ್ಕ ಗಾತ್ರವನ್ನು ಹೊಂದಿರ್ತವೆ. ಇವು ಆರರಿಂದ ಎಂಟು ಸೆಂಟಿಮೀಟರ್ ಅಷ್ಟು ಉದ್ದ ಹೊಂದಿರ್ತವೆ ಹಾಗೂ ಐವತ್ತರಿಂದ ಎಪ್ಪತ್ತು ಗ್ರಾಮ್ ಅಷ್ಟು ತೂಕ ಹೊಂದಿರ್ತವೆ. ಇವು ಎಷ್ಟು ಚಿಕ್ಕ ಗಾತ್ರವನ್ನು ಹೊಂದಿದ್ರು ಸಹ ಇವುಗಳ ಜೀವಿತಾವಧಿ ಬಹಳಷ್ಟು ಇರುತ್ತೆ. ಅಂದ್ರೆ ಈ ಆಮೆಗಳು ಕಮ್ಮಿ ಅಂದ್ರೂ ಸಹ ಎಂಬತ್ತು ವರ್ಷ ಬದುಕುವ ಸಾಮರ್ಥ್ಯ ಹೊಂದಿರ್ತವೆ. ಇವುಗಳು ಎಷ್ಟು ಚಿಕ್ಕ ಗಾತ್ರ ಹೊಂದಿರೋದ್ರಿಂದ ತುಂಬಾ ಬಾರಿ ಹದ್ದು ಮತ್ತು ಗರುಡಗಳಂತ ಪಕ್ಷಿಗಳು ಇವುಗಳ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಅಂತ ಟ್ರೈ ಮಾಡ್ತಿರ್ತವೆ. ಆದ್ರೆ ಈ ಜೀವಿಗಳು ಮಾತ್ರ ತುಂಬಾ ಇಂಟೆಲಿಜೆಂಟ್ ಆಗಿರೋದ್ರಿಂದ ಕ್ಷಣಾರ್ಧದಲ್ಲಿ ಬಂಡಿ ಅಥವಾ ಕಲ್ಲುಗಳ ಮಧ್ಯೆ ಬಚ್ಚಿಟ್ಟುಕೊಳ್ಳೋ ಸಾಮರ್ಥ್ಯವನ್ನು ಹೊಂದಿರ್ತವೆ. ಬ್ರುಕೇಸಿಯಾ ನಾನಾ. ಫ್ರೆಂಡ್ಸ್, ಸಾಮಾನ್ಯವಾಗಿ ಊಸರವಳ್ಳಿಗಳು ಅಂದ್ರೆ ಹತ್ತರಿಂದ ಹನ್ನೆರಡು ಸೆಂಟಿಮೀಟರ್ ಉದ್ದವನ್ನು ಹೊಂದಿರ್ತವೆ. ಅಂದ್ರೆ ಹೆಚ್ಚು ಕಡಿಮೆ ಹಲ್ಲಿಗಿಂತ ಸ್ವಲ್ಪ ದೊಡ್ಡ ಗಾತ್ರವನ್ನು ಹೊಂದಿರ್ತವೆ. ಆದ್ರೆ ನೀವು ಯಾವತ್ತಾದ್ರೂ ಜಿರಳೆಗಿಂತ ಚಿಕ್ಕ ಗಾತ್ರ ಹೊಂದಿರೋ ಊಸರವಳ್ಳಿ ಬಗ್ಗೆ ಕೇಳಿದ್ದೀರಾ? ಹೌದು ಫ್ರೆಂಡ್ಸ್, ಅಸಲು ಬುಕೇಶಿಯಾ ನಾನಾ ಅನ್ನೋ ಜಾತಿಗೆ ಸೇರಿದ ಊಸರವಳ್ಳಿಗಳು ನಮ್ಮ ಹೆಬ್ಬೆರಳಿನ ಮೇಲೆ ಕುಳಿತುಕೊಳ್ಳಬಹುದಾದಷ್ಟು ಚಿಕ್ಕದಾಗಿರ್ತವೆ. ಈ ಜಾತಿ ಊಸರವಳ್ಳಿಗಳು ಹೆಚ್ಚಾಗಿ ಮಡಗಾಸ್ಕರ್ ಅರಣ್ಯದಲ್ಲಿ ಕಂಡುಬರ್ತವೆ. ಇವು ಕೇವಲ ಒಂದರಿಂದ ಎರಡು ಸೆಂಟಿಮೀಟರ್ ಉದ್ದ ಮತ್ತು ಕೇವಲ ಐದರಿಂದ ಆರು ಗ್ರಾಮ್ ಅಷ್ಟು ತೂಕ ಹೊಂದಿ ವಿಶ್ವದಲ್ಲಿ ಅತಿ ಚಿಕ್ಕ ಜೀವಿಯಾಗಿ ಗುರುತಿಸಿಕೊಂಡಿದ್ದಾವೆ. ಫ್ರೆಂಡ್ಸ್, ವಿಡಿಯೋ ಕಂಟಿನ್ಯೂ ಮಾಡೋ ಮುಂಚೆ ನಮ್ಮದೊಂದು ಚಿಕ್ಕ ರಿಕ್ವೆಸ್ಟ್. ಫ್ರೆಂಡ್ಸ್, ನೀವು ಇನ್ನೂ ಸಹ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ರೆ ಪ್ಲೀಸ್ ಈಗಲಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನಮ್ಮ ಚಾನಲ್ ಒಂದು ಹೊಸ ಚಾನಲ್ ಆಗಿರೋದ್ರಿಂದ ನಿಮ್ಮ ಸಪೋರ್ಟಿಂದಾನೇ ನಾವು ಗ್ರೋ ಆಗೋದಕ್ಕೆ ಸಾಧ್ಯ. ಪ್ಲೀಸ್ ಫ್ರೆಂಡ್ಸ್, ತಪ್ಪದೇ ಸಬ್ಸ್ಕ್ರೈಬ್ ಮಾಡಬೇಕಾಗಿ ವಿನಂತಿ. ಇಸ್ಟೇರಿಯಸ್ ಕ್ಯಾನ್ಶ್ರೀವ್. ಈ ಇಸ್ಟೀರಿಯಸ್ ಕ್ಯಾನ್ಶ್ರೀವ್ ಜೀವಿಯನ್ನು ನೋಡ್ತಿದ್ರೆ ಇದೊಂದು ಇಲಿ ಜಾತಿಗೆ ಸೇರಿದ ಜೀವಿ ಅಂತ ಅನಿಸುತ್ತೆ. ಆದರೆ ಇದು ಯಾವುದೇ ಇಲಿಯಲ್ಲ, ಬದಲಿಗೆ ಮಲೇಷ್ಯಾ ಮತ್ತು ನಾರ್ತ್ ಅಮೆರಿಕಾದಲ್ಲಿ ಕಂಡುಬರುವ ಒಂದು ಅಪರೂಪದ ಸಬ್ಸ್ಟೆನ್ಸ್ ಜೀವಿ. ಈ ಜೀವಿ ಕೂಡ ತುಂಬ ಚಿಕ್ಕ ಗಾತ್ರ ಹೊಂದಿರುತ್ತೆ. ಇದು ಕೇವಲ ಎರಡು ಗ್ರಾಮ್ ಅಷ್ಟು ಕಡಿಮೆ ತೂಕವನ್ನು ಹೊಂದಿರುತ್ತೆ. ಈ ಜೀವಿ ತುಂಬ ಲೈಟ್ ವೇಟ್ ಆಗಿರೋದ್ರಿಂದ ಈ ಜೀವಿಯನ್ನು ನಾವು ಕೈಲಿ ಇಟ್ಕೊಂಡ್ರೂ ಸಹ ಅದರ ಭಾರ ಅನ್ನೋದು ನಮಗೆ ಫೀಲ್ ಆಗೋದಿಲ್ಲ. ಅಚ್ಚರಿ ಅಂದ್ರೆ ಈ ಜೀವಿ ತನ್ನ ಶರೀರದ ಭಾರಕ್ಕಿಂತ ಎರಡು ಪಟ್ಟು ಹೆಚ್ಚು ಆಹಾರ ತಿನ್ನುವ ಸಾಮರ್ಥ್ಯವನ್ನು ಹೊಂದಿರುತ್ತೆ. ಸಾಮಾನ್ಯವಾಗಿ ಒಬ್ಬ ಮನುಷ್ಯನ ಹೃದಯ ನಿಮಿಷಕ್ಕೆ ಎಂಬತ್ತರಿಂದ ನೂರು ಬಾರಿ ಬಡಿದುಕೊಳ್ಳುತ್ತೆ. ಆದರೆ ಆಶ್ಚರ್ಯಕರ ಸಂಗತಿ ಅಂದರೆ ಈ ಜೀವಿಯ ಹೃದಯ ಬಡಿತ ಮಾತ್ರ ತುಂಬ ಅಂದರೆ ತುಂಬಾನೇ ಜಾಸ್ತಿ ಅಂತಲೇ ಹೇಳ್ಬೋದು. ಅಂದರೆ ಕೇವಲ ಒಂದು ನಿಮಿಷದಲ್ಲಿ ಏಳ್ನೂರ ಐವತ್ತರಿಂದ ಎಂಟುನೂರು ಬಾರಿ ಈ ಜೀವಿಯ ಹೃದಯ ಬಡಿದುಕೊಳ್ಳುತ್ತೆ. ನಿಜಕ್ಕೂ ಇದೊಂದು ಅಮೇಜಿಂಗ್ ಜೀವಿ ಅಂತಲೇ ಹೇಳ್ಬೋದಾಗಿದೆ. ಪ್ಯಾಡ್ಲೋಪರ್ ಅಮ್ಯೂನಿಸಿಸ್. ಫ್ರೆಂಡ್ಸ್, ಈ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ಜೀವಿಯನ್ನು ನೋಡ್ತಿದ್ರೆ ಈ ಬೆರಳಿನ ಮೇಲೆ ಯಾವುದೋ ಒಂದು ಚಿಕ್ಕ ನೊಣ ಕುಳಿತುಕೊಂಡಿದೆ ಅಂತ ಅನ್ಸುತ್ತೆ ಅಲ್ವಾ? ಆದ್ರೆ ಇಲ್ಲಿ ಕಾಣಿಸ್ತಿರೋದು ಒಂದು ಕಪ್ಪೆ ಅಂದ್ರೆ ನೀವು ನಂಬಲೇಬೇಕು. ಹೌದು ಫ್ರೆಂಡ್ಸ್, ಅಸಲು ಪೀಡ್ಲೋಪರ್ ಅಮ್ಯೂನಿಸಿಸ್ ಅನ್ನೋ ಜಾತಿಗೆ ಸೇರಿದ ಕಪ್ಪೆಗಳು ಒಂದು ಚಿಕ್ಕ ನೊಣಗಳಷ್ಟು ಗಾತ್ರ ಮಾತ್ರವೇ ಹೊಂದಿರ್ತವೆ. ಇವುಗಳ ಉದ್ದ ಕೇವಲ ಏಳು ಪಾಯಿಂಟ್ ಏಳು ಮಿಲಿಮೀಟರ್ ಅಷ್ಟು ಮಾತ್ರವೇ ಇರುತ್ತೆ. ಇನ್ನು ಇವುಗಳ ತೂಕ ಕೆಲವು ಮಿಲಿಗ್ರಾಮ್ ಅಷ್ಟು ಮಾತ್ರವೇ ಇರುತ್ತೆ. ಈ ರೀತಿ ಕಪ್ಪೆಗಳು ಕಾಡಿನ ಪೊದೆಗಳಲ್ಲಿ ಸಿಗೋ ಚಿಕ್ಕ ಕ್ರಿಮಿಕೀಟಗಳನ್ನು ತಿಂದು ತಮ್ಮ ಹೊಟ್ಟೆಯನ್ನು ತುಂಬಿಸಿಕೊಳ್ತವೆ. ಮೌಸ್ ಲೆಮೂರ್. ಪಶ್ಚಿಮ ಮಡಗಾಸ್ಕರ್ ಕಾಡುಗಳಲ್ಲಿ ಕಂಡುಬರುವ ಈ ಮೌಸ್ ಲೆಮೂರ್ ಜೀವಿ ಪ್ರಪಂಚದ ಅತ್ಯಂತ ಚಿಕ್ಕ ಸಬ್ಸ್ಟೆನ್ಸ್ ಜೀವಿಯಾಗಿದೆ. ಈ ಜೀವಿಯ ಗಾತ್ರ ಎಷ್ಟು ಚಿಕ್ಕದಾಗಿರುತ್ತೆ ಅಂದರೆ ಇವು ಕೇವಲ ಹನ್ನೆರಡು ಎಂ ಎಂ ಅಷ್ಟು ಉದ್ದ ಹಾಗೂ ಕೇವಲ ಎಂಬತ್ತು ಗ್ರಾಮ್ ಅಷ್ಟು ತೂಕವನ್ನು ಮಾತ್ರವೇ ಹೊಂದಿರ್ತವೆ. ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅನ್ನೋ ಥರ ಈ ಜೀವಿಗಳು ತುಂಬಾ ಚಾಣಾಕ್ಷ ಬುದ್ಧಿಯನ್ನು ಹೊಂದಿರ್ತವೆ. ಹಾಗೂ ಇವುಗಳಿಗೆ ಕೋಪ ಬಂದರೆ ಮುಂದೆ ಎಷ್ಟೇ ದೊಡ್ಡ ಜೀವಿ ಇದ್ರೂ ಸಹ ಅದನ್ನು ಎದುರಿಸುವ ಸಾಮರ್ಥ್ಯವನ್ನು ಹೊಂದಿರ್ತವೆ. ಪ್ರಸ್ತುತ ಎರಡು ಸಾವಿರದಿಂದ ಮೂರು ಸಾವಿರದಷ್ಟು ಮಾತ್ರವೇ ಇವು ಇದ್ದಾವೆ. ಆದ್ರಿಂದ ಈ ಜೀವಿಗಳು ಕೂಡ ಅಳಿವಿನಂಚಿನಲ್ಲಿರೋ ಜೀವಿಗಳ ಪಟ್ಟಿಗೆ ಸೇರಿಸಲಾಗಿದೆ. ಇವು ತುಂಬಾ ಕ್ಯೂಟ್ ಆಗಿ ಇರೋದ್ರಿಂದ ತುಂಬಾ ಜನ ಇವನ್ನ ಮನೆಯಲ್ಲಿ ಸಾಕೋದಕ್ಕೆ ಇಷ್ಟಪಡ್ತಾರೆ. ಮಿನಿಯೇಚರ್ ಹಾರ್ಸ್. ಫ್ರೆಂಡ್ಸ್, ಇಲ್ಲಿ ಕಾಣಿಸ್ತಿರೋ ಕುದುರೆಯನ್ನ ನೋಡ್ತಿದ್ರೆ ಇದೊಂದು ಕುದುರೆ ಮರಿ ಅಂತ ಅನ್ಸುತ್ತೆ ಅಲ್ವಾ? ಆದ್ರೆ ಇದು ಯಾವುದೇ ರೀತಿ ಕುದುರೆ ಮರಿ ಅಲ್ಲ, ಬದಲಿಗೆ ಪರಿಪೂರ್ಣವಾಗಿ ಬೆಳೆದು ನಿಂತಿರೋ ಅಡಲ್ಟ್ ಏಜ್ಗೆ ಬಂದಿರೋ ಒಂದು ವಯಸ್ಕ ಕುದುರೆ. ಹೌದು ಫ್ರೆಂಡ್ಸ್, ಅಸಲು ಮಿನಿಯೇಚರ್ ಹಾರ್ಸ್ ಅನ್ನೋ ಕುದುರೆಗಳು ಈ ರೀತಿ ಚಿಕ್ಕ ಗಾತ್ರವನ್ನು ಹೊಂದಿರ್ತವೆ. ಇವುಗಳ ಮೇಲೆ ಕುಳಿತುಕೊಂಡು ಸವಾರಿ ಮಾಡಲು ಸಾಧ್ಯವಿಲ್ಲ ಅನ್ನೋದನ್ನು ಬಿಟ್ಟರೆ ಇವುಗಳ ಪ್ರತಿವರ್ತನೆ ಕೂಡ ಸಾಮಾನ್ಯ ಕುದುರೆಗಳಂತೆ ಇರುತ್ತೆ. ಈ ರೀತಿಯ ಕುದುರೆಗಳು ಬ್ರಿಟನ್ನಲ್ಲಿ ಹೆಚ್ಚಾಗಿ ಕಂಡು ಬರ್ತವೆ. ಈ ಜಾತಿಯ ಕುದುರೆಗಳು ಇಷ್ಟು ಚಿಕ್ಕ ಗಾತ್ರದಿಂದ ಹುಟ್ಟಿರೋದಕ್ಕೆ ಕಾರಣವಾದರೂ ಏನು ಅನ್ನೋದು ಮಾತ್ರ ಇದುವರೆಗೂ ವಿಜ್ಞಾನಿಗಳಿಗೂ ಸಹ ತಿಳಿದು ಬಂದಿಲ್ಲ. ಇನ್ನು ಇವುಗಳು ಹುಟ್ಟಿದಾಗಂತೂ ಕೇವಲ ನಾಯಿ ಮರಿಗಳಷ್ಟು ಗಾತ್ರವನ್ನು ಮಾತ್ರವೇ ಹೊಂದಿರ್ತವೆ. ಸ್ಲೆಂಡರ್ ಬ್ಲೈಂಡ್ ಸ್ನೇಕ್. ಈ ಸ್ಲೆಂಡರ್ ಬ್ಲೈಂಡ್ ಜಾತಿಗೆ ಸೇರಿದ ಹಾವುಗಳು ಪ್ರಪಂಚದಲ್ಲಿ ಅತಿ ಚಿಕ್ಕ ಗಾತ್ರ ಹೊಂದಿದ ಹಾವಾಗಿದೆ. ಇವು ನೋಡೋದಕ್ಕೆ ಸೇಮ್ ಟು ಸೇಮ್ ಎರೆಹುಳುವಿನಂತೆ ಕಾಣ್ತವೆ. ಆದರೆ ಎರೆಹುಳುವಿಗೂ ಮತ್ತು ಈ ಹಾವಿಗೂ ಯಾವುದೇ ರೀತಿ ಸಂಬಂಧ ಇಲ್ಲ. ಇವುಗಳ ಉದ್ದ ಹನ್ನೊಂದು ಸೆಂಟಿಮೀಟರ್ ಅಷ್ಟು ಮಾತ್ರ ಇರುತ್ತೆ. ಹನ್ನೊಂದು ಸೆಂಟಿಮೀಟರ್ ಅಂದರೆ ಇದು ದೊಡ್ಡ ಗಾತ್ರ ಅಂತಾನೆ ಅನಿಸುತ್ತೆ. ಆದರೆ ನಾರ್ಮಲ್ ಹಾವುಗಳ ಸೈಜ್ಗೆ ಹೋಲಿಸಿದ್ರೆ ಈ ಹಾವಿನ ಸೈಜ್ ತುಂಬ ಅಂದರೆ ತುಂಬ ಕಮ್ಮಿ ಅಂತಾನೆ ಹೇಳ್ಬೋದಾಗಿದೆ. ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಏನು ಅಂದರೆ ಈ ಹಾವುಗಳು ನಾಗರ ಹಾವುಗಳಂತೆ ಹೆಡೆ ಎತ್ತಿ ಬುಸುಗುಡ್ತವೆ. ಒಂದು ಅಚ್ಚರಿ ಅಂದರೆ ಯಾವ ರೀತಿ ಹೆಬ್ಬಾವುಗಳಲ್ಲಿ ವಿಷ ಇರಲ್ವೋ ಸೇಮ್ ಅದೇ ರೀತಿ ಈ ಜೀವಿಯಲ್ಲೂ ಕೂಡ ಯಾವುದೇ ರೀತಿ ವಿಷ ಇರಲ್ಲ. ಪಿಗ್ಮಿ ಜೇರ್ಬೋವಾ. ಈ ಪಿಗ್ಮಿ ಜೇರ್ಬೋವಾ ಇಲಿ ಪ್ರಪಂಚದ ಅತ್ಯಂತ ಚಿಕ್ಕ ಇಲಿಯಾಗಿ ಗುರುತಿಸಿಕೊಂಡಿದೆ ಮತ್ತು ಇದನ್ನ ರೋಡೆಂಟಾ ಅಂತ ಸಹ ಕರೆಯಲಾಗುತ್ತೆ. ಈ ಇಲಿಗಳು ಹೆಚ್ಚಾಗಿ ರೇಗಿಸ್ತಾನ್ ಪ್ರಾಂತ್ಯಗಳಲ್ಲಿ ಕಂಡುಬರ್ತವೆ.
ನಾರ್ಮಲ್ ಇಲಿಗಳಿಗೆ ಹೋಲಿಸಿದ್ರೆ ಈ ಇಲಿಗಳು ತುಂಬ ಚಿಕ್ಕ ಗಾತ್ರವನ್ನು ಹೊಂದಿರ್ತವೆ ಹಾಗೂ ನಾರ್ಮಲ್ ಇಲಿಗಳಿಗಿಂತ ವೇಗವಾಗಿ ಓಡೋ ಸಾಮರ್ಥ್ಯವನ್ನು ಹೊಂದಿರ್ತವೆ. ಈ ಜೀವಿಗಳು ಪೂರ್ತಿಯಾಗಿ ಬೆಳೆದ ನಂತರವೂ ಸಹ ಕೇವಲ ನಾಲ್ಕು ಪಾಯಿಂಟ್ ಐದು ಸೆಂಟಿಮೀಟರ್ ಮಾತ್ರವೇ ಇರ್ತವೆ. ಆದರೆ ಇವುಗಳ ಬಾಲ ಇವುಗಳ ಶರೀರಕ್ಕಿಂತ ಉದ್ದವಾಗಿ ಇರುತ್ತವೆ ಮತ್ತು ಇವುಗಳ ಬಾಲ ಮೂರು ಇಂಚಿನಷ್ಟು ಇರುತ್ತೆ. ಹಾಗೂ ಇವುಗಳ ಮುಂದಿನ ಕಾಲುಗಳು ತುಂಬ ಅಂದರೆ ತುಂಬ ಚಿಕ್ಕದಾಗಿರ್ತವೆ ಮತ್ತು ಹಿಂಬದಿ ಕಾಲುಗಳು ತುಂಬಾ ಉದ್ದವಾಗಿ ಇರ್ತವೆ. ಬೀ ಹಮ್ಮಿಂಗ್ ಬರ್ಡ್. ಫ್ರೆಂಡ್ಸ್, ನೀವು ನಿಮ್ಮ ಜೀವನದಲ್ಲಿ ಒಂದಲ್ಲ ಒಂದು ಬಾರಿ ಹಮ್ಮಿಂಗ್ ಬರ್ಡ್ ಅನ್ನೋ ಪಕ್ಷಿ ಬಗ್ಗೆ ಕೇಳಿ ಇರ್ತೀರಿ. ಇದು ವಿಶ್ವದಲ್ಲಿ ಅತಿ ಚಿಕ್ಕ ಪಕ್ಷಿ ಅನ್ನೋದ್ರ ಬಗ್ಗೆ ಕೂಡ ನಿಮಗೆ ಗೊತ್ತೇ ಇರುತ್ತೆ. ಸಾಮಾನ್ಯವಾಗಿ ಹಮ್ಮಿಂಗ್ ಬರ್ಡ್ ಪಕ್ಷಿಗಳು ಗುಬ್ಬಚ್ಚಿ ಮರಿಗಳಷ್ಟು ಗಾತ್ರವನ್ನು ಹೊಂದಿರ್ತವೆ. ಆದರೆ ನೀವು ಯಾವತ್ತಾದರೂ ಚಿಕ್ಕ ನೊಣದಷ್ಟಿರೋ ಹಮ್ಮಿಂಗ್ ಬರ್ಡ್ ಬಗ್ಗೆ ಕೇಳಿದ್ದೀರಾ? ಹೌದು ಫ್ರೆಂಡ್ಸ್, ಅಸಲು ಕ್ಯೂಬಾಗೆ ಸೇರಿದ ನ್ಯಾಷನಲ್ ಪಾರ್ಕಲ್ಲಿ ವಿಶ್ವದಲ್ಲಿ ಅತಿ ಚಿಕ್ಕ ಗಾತ್ರದ ಹಮ್ಮಿಂಗ್ ಬರ್ಡ್ಸ್ಗಳ ಪ್ರಜಾತಿ ಕಂಡುಬರುತ್ತೆ. ಈ ಪಕ್ಷಿಗಳು ಎಷ್ಟು ಚಿಕ್ಕ ಗಾತ್ರವನ್ನು ಹೊಂದಿರ್ತವೆ ಅಂದರೆ ಇವು ಕೇವಲ ನಾಲ್ಕು ಸೆಂಟಿಮೀಟರ್ ಉದ್ದ ಹಾಗೂ ಒಂದು ಗ್ರಾಮ್ ಅಷ್ಟು ತೂಕ ಮಾತ್ರವೇ ಹೊಂದಿರ್ತವೆ. ಇಂಟ್ರೆಸ್ಟಿಂಗ್ ಅಂದರೆ ಈ ಪಕ್ಷಿಗಳು ಒಂದೇ ಸ್ಥಳದಲ್ಲಿ ನಿಂತು ಸ್ಟೇಬಲ್ ಆಗಿ ಹಾರಾಡಬಲ್ಲ ಸಾಮರ್ಥ್ಯವನ್ನು ಹೊಂದಿರ್ತವೆ. ಪ್ರಸ್ತುತ ಈಗ ನಾಲ್ಕು ಸಾವಿರದಿಂದ ಐದು ಸಾವಿರದಷ್ಟು ಬೀ ಹಮ್ಮಿಂಗ್ ಬರ್ಡ್ಸ್ಗಳು ಮಾತ್ರವೇ ಇದ್ದಾವೆ. ಆದ್ರಿಂದ ಈ ಜೀವಿಗಳನ್ನು ಕೂಡ ಅಳಿವಿನಂಚಿನಲ್ಲಿರೋ ಜೀವಿಗಳ ಪಟ್ಟಿಯಲ್ಲಿ ಸೇರಿಸಲಾಗಿದೆ. ಇವು ತುಂಬ ಅಂದರೆ ತುಂಬಾನೇ ಚೆನ್ನಾಗಿರೋದ್ರಿಂದ ತುಂಬ ಜನ ಇಷ್ಟಪಟ್ಟು ಇವುಗಳನ್ನು ಮನೆಯಲ್ಲಿ ಸಾಕ್ತಾರೆ. ಅಷ್ಟೇ ಅಲ್ಲದೆ ಹಲವು ದೇಶಗಳ ನ್ಯಾಷನಲ್ ಪಾರ್ಕ್ನಲ್ಲಿ ಈ ಪಕ್ಷಿಗಳು ಕಂಡು ಬರ್ತವೆ. ಇದಿಷ್ಟು ಫ್ರೆಂಡ್ಸ್ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ನಿಮ್ಗೇನಾದರೂ ಇಷ್ಟ ಆಗಿದ್ರೆ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you for watching friends. Have a nice day.